ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ.
ಹಾಯ್, ಹಲೋ, ನಮಸ್ತೆ, welcome back to my YouTube channel. So time ಎಷ್ಟು ಗೊತ್ತಾ? ಆಲ್ರೆಡಿ 5 ಓ ಕ್ಲಾಕ್ ಆಗಿದೆ ಗೈಸ್. ಸೊ ಏನಕ್ಕೆ ಬೇಗ ಎದ್ದಿದ್ದೀನಿ ಅಂದರೆ, ಇವತ್ತು Family ಎಲ್ಲ ಸೇರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಹಾಗಾಗಿ 5 ಓ ಕ್ಲಾಕ್ ಎದ್ದಿದ್ದಾಯಿತು. ನೈಟೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ವಿ. ಮನೆ ಒರೆಸಿ ಮಾಪ್ ಹಾಕೋದು, ಕಿಚನ್ ಕ್ಲೀನಿಂಗ್ ಎಲ್ಲನೂ ನೈಟೇ ಮುಗ್ದಿತ್ತು. ನಿನ್ನೆ ಸ್ಯಾಟರ್ಡೆ ಆಗಿರೋದ್ರಿಂದ ಹಾಗೆ ನೈಟೇ ಕೂಡ ಪೂಜೆ ಮಾಡಿದ್ದಾಯಿತು. ಸೊ ಅದಕ್ಕೆ ಬೆಳಗ್ಗೆ ಮಾರ್ನಿಂಗ್ ನಮ್ಮಮ್ಮ 4 ಓ ಕ್ಲಾಕ್ ಎದ್ರು, ನಾನು 5 ಓ ಕ್ಲಾಕ್ ಎದ್ದೆ. ಹಂಗೋ ಹಿಂಗೋ ಹಂಗೋ ಹಿಂಗೋ ಅನ್ನೋ ಅಷ್ಟರಲ್ಲಿ 5 ಓ ಕ್ಲಾಕ್ ಆಯಿತು. ಎದ್ದೇಳೋಕ್ಕೆ ಮೂಡಿರಲಿಲ್ಲ. ಬಟ್ ಬೆಂಗಳೂರು ಟ್ರಾಫಿಕ್ ನೋಡಿದ್ರೆ ಸ್ವಲ್ಪ ಮನೆ ಬೇಗ ಬಿಡಬೇಕು, ಅದಕ್ಕೋಸ್ಕರನೇ ಬೇಗ ಎದ್ದಿರೋದಿಲ್ಲ. ನಾನು ಎದ್ದೇಳ್ತಾ ಇರಲಿಲ್ಲ. 7 ಓ ಕ್ಲಾಕ್ ಆದರೂ ಹೋಗ್ಬಿಡ್ಬೋದು. ಬಟ್ ಈ ಬೆಂಗಳೂರು ಟ್ರಾಫಿಕ್ ನೋಡಿದ್ರೆ ನಾವು ರೀಚ್ ಆಗೋದು ತುಂಬ ಲೇಟ್ ಆಗುತ್ತೆ ಅಂತ ಅನಿಸ್ತು. ಅದಕ್ಕಾಗಿ ಬೇಗ ಎದ್ದಿದ್ದೀನಿ. ಸೊ ಅಮ್ಮ ಆಲ್ರೆಡಿ ಅಮ್ಮ ಪೂಜೆ ಮಾಡ್ಕೊತಿದ್ದಾರೆ. ನೀವು ಯಾವ ದೇವಸ್ಥಾನ ಅಂತ ಕೇಳ್ತೀರಲ್ವ, ಯಾವ ದೇವಸ್ಥಾನ ಅಂದರೆ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ. ಲೈಕ್ ಅಂದರೆ ಎಲ್ಲ ಹೋಗಿರ್ತೀರ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಆಲ್ಮೋಸ್ಟ್. ಆದರೆ ನೆಲಮಂಗ್ಲ ಹತ್ರ ಇರೋ ಚಿಕ್ಕಮಧುರ ದೇವಸ್ಥಾನ ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲ್ಲ, ರೇರ್ ಗೊತ್ತಿರೋದು ಇದು ದೇವಸ್ಥಾನ. ಸೊ ದೇವಸ್ಥಾನ ಹತ್ರ ಹೇಗಿದೆ, ಹೆಂಗೆ ಲೈಕ್ ಅಂದರೆ ಯಾವ ಪ್ಲೇಸಲ್ಲಿ ಇದೆ ಅನ್ನೋದನ್ನ ನಾನು ಡೀಟೇಲ್ ಆಗಿ ವಿಡಿಯೋನಲ್ಲಿ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬರ್ ಆಗಿದ್ರೆ thank you so much, ಓಕೆನಾ? ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ನಾನು ಹಾಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಚೆಕ್ಔಟ್ ಮಾಡಿ. ಸೊ ಈಗೇನಿಲ್ಲ, ಹೋಗಿ ಫ್ರೆಶ್ ಅಪ್ ಆಗಿ ಬರೋದಷ್ಟೇ. ಹಾಲಿಟ್ಟಿದ್ದೀನಿ ಸ್ಟವ್ ಮೇಲೆ. ಕಾಫಿ ಕುಡಿದು ಬಿಟ್ಟು ಬ್ರೇಕ್ಫಾಸ್ಟ್ ಏನೂ ಮಾಡಲ್ಲ, ಕಾಫಿ ಕುಡಿದು ಫ್ರೆಶ್ ಅಪ್ ಆಗಿ ಮನೆ ಬಿಡೋದೆ. ಸೊ ನಾನು ಫ್ರೆಶ್ ಅಪ್ ಆಗಿ ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಮತ್ತೆ. Guys, this is my outfit. ಹೋಗಿ ಫ್ರೆಶ್ ಅಪ್ ಆಗಿ ಬಂದು ರೆಡಿ ಆಗಿದ್ದಾಯಿತು. ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು ಮನೇಲಿ 5 ಓ ಕ್ಲಾಕ್ಗೆ ಮನೆ ಬಿಡೋಣ, ಬೇಗ ರೀಚ್ ಆಗ್ಬೋದು ಅಂತ. ಆದರೆ ಟೈಮ್ 6 ಓ ಕ್ಲಾಕ್ ಆಗೋಯ್ತು, 6, 6:10 ಆಗೋಗಿದೆ. ನೋಡಬೇಕು, 6 ಓ ಕ್ಲಾಕ್ ಮೇಲೇ ತುಂಬ ಟ್ರಾಫಿಕ್ ಇರುತ್ತೆ. ನೋಡೋಣ ಎಷ್ಟೊತ್ತು ರೀಚ್ ಆಗ್ತೀವಿ ಅಂತ. ಆದಷ್ಟು ಬೇಗ ರೀಚ್ ಆದರೆ 9 ಓ ಕ್ಲಾಕ್ 9:30ಗೆಲ್ಲ ಪೂಜೆ ಮುಗಿಸ್ಕೋಬೋದು ಅಂತ. ಸೊ ಆ ಟೈಮಲ್ಲಿ ಹೋಗಿ ಪೂಜೆ ಕೊಡೋದೇನೋ ಒಂಥರ ಚೆನ್ನಾಗಿರುತ್ತೆ ಅಂತ. ಸೊ ನೋಡೋಣ, ವಿತಿನ್ 11 ಓ ಕ್ಲಾಕ್ ಅದು ರೀಚ್ ಆಗೋಣ ಅಂತ. ಈಗ ಕ್ಯಾಬ್ ಬುಕ್ ಮಾಡಬೇಕು ಬಸ್ ಸ್ಟಾಪ್ವರೆಗೂ. ಇಲ್ಲಿಂದ 950 ಮೀಟರ್ ಇದೆ. ಸೊ ನಾವು ನಡ್ಕೊಂಡು ಹೋದರೆ ತುಂಬ ಲೇಟ್ ಆಗುತ್ತೆ ಅಂತ, ಅದಕ್ಕೋಸ್ಕರ ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗಬೇಕು. ನಮ್ಮಮ್ಮ ಒಂದು ರೆಡಿ ಆದರೆ ಮನೆ ಬಿಡೋದೆ.
ಗೈಸ್, ಹೇಳಿದ್ನಲ್ವ ನಾನು ಕ್ಯಾಬ್ ಬುಕ್ ಮಾಡ್ತೀನಿ ಅಂತ, ಆಟೋ ಬುಕ್ ಮಾಡಲಿಲ್ಲ. ಏನಕ್ಕೆ ಅಂದರೆ ಆಟೋನಲ್ಲಿ ರೂಲ್ಸ್ ಪ್ರಕಾರ 3 ಮೆಂಬರ್ಸ್ ಅಷ್ಟೇ ಆಗೋದು. ಸೊ ನಮ್ಮ ಮನೇಲಿ 4 ಮೆಂಬರ್ಸ್ ಇರೋದ್ರಿಂದ ನಾನು ಕಾರೇ ಬುಕ್ ಮಾಡಿಕೊಂಡೆ. ಸೊ ಕಾರ್ ಕೂಡ ಬಂತು, ಕಾರ್ ಹತ್ಕೊಂಡ್ವಿ. ಲೈಕ್ ಅಂದರೆ ಬಸ್ ಸ್ಟಾಪ್ವರೆಗೂ ಹೋಗೋಣ ಅಂತ ಕ್ಯಾಬ್ ಮಾಡಿದ್ದಿದ್ದು. ಬಸ್ ಸ್ಟಾಪ್ವರೆಗೂ ಹೋಗಿ ಅಲ್ಲಿಂದ ಡೈರೆಕ್ಟ್ ಬಸ್ ಹತ್ಕೊಳ್ಳೋಣ ಅಂತ ಮೆಜೆಸ್ಟಿಕ್ಗೆ. ಸೊ ಅದೇ ಓಕೆ, ಲೈಕ್ ಅಂದರೆ ನಾನು ಅಂದ್ಕೊಂಡಿದ್ದೇನೆಂದರೆ 5 o'clockಗೆ ಮನೆ ಬಿಡೋಣ ಅಂತ ನೆನ್ನೆ ಪ್ಲ್ಯಾನ್ ಮಾಡಿದ್ದು. ನಾನು ಇದ್ದಿದ್ದೆ 5 o'clock. ಅದಕ್ಕೋಸ್ಕರ ಸರಿ ಆಯಿತು, ಅಟ್ಲೀಸ್ಟ್ 6ಗಾನ ಮನೆ ಬಿಟ್ಟರೆ ಸ್ವಲ್ಪ ಬೇಗ ರೀಚ್ ಆಗ್ಬೋದು ಅಂತ ಅಂದ್ಕೊಂಡೆ. 6:30 ಆಯಿತು. ಅಷ್ಟೊಂದೇನು ಟ್ರಾಫಿಕ್ ಇರಲಿಲ್ಲ. ಆದರೆ ಈ ಮಾರ್ಕೆಟ್ ಬಸ್ಸುಗಳು ತುಂಬ ಬರುತ್ತೆ ಗೈಸ್. ಮೆಜೆಸ್ಟಿಕ್ಗೆ ಅಷ್ಟೊಂದು ಕಡಿಮೆನೇ ಬಸ್ಸುಗಳು ಬರೋದು. ಸೊ ಮೆಜೆಸ್ಟಿಕ್ ಬಸ್ಗೆ ವೆಯ್ಟ್ ಮಾಡಿ ಅದಾದಮೇಲೆ ಬಸ್ ಬಂತು. ಬಸ್ ಕೂಡ ಹತ್ಕೊಂಡ್ವಿ. ಅಷ್ಟೊಂದೇನು ಟ್ರಾಫಿಕ್ ಇರಲಿಲ್ಲ. ರೀಚ್ ಆಗೋಣ ಅಂತ ರೀಚ್ ಆದ್ವಿ. ಇಲ್ಲ, ನಾವು ಮೆಟ್ರೋಲು ಹೋಗ್ಬೋದಿತ್ತು ಗೈಸ್. ಮೆಟ್ರೋಲಿ ಅಂದರೆ 7 o'clock ಮೇಲೇ ಓಪನ್ ಮಾಡೋದು. 7 o'clockವರೆಗೂ ಸುಮ್ಮನೆ ನಾವು ವೆಯ್ಟ್ ಮಾಡಿ ಯಾಕೆ ಹೋಗೋದು ಅಂತ ಭಾನುವಾರ ಅಲ್ವಾ, ಬಸ್ಸಲ್ಲೇ ಹೋಗೋಣ. ಲಾಸ್ಟ್ ಟೈಮ್ ಕೂಡ ನಾನು ಇದೇ ಬ್ಲಾಗ್ ಮಾಡಿದ್ದೆ, ಬಸ್ಸಲ್ಲೇ ಅವತ್ತು ಕೂಡ ಹೋಗಿದ್ದಿದ್ದು. ಹಾಗಾಗಿ ಇವತ್ತು ಕೂಡ ಬಸ್ಸಲ್ಲೇ ಹೋಗೋಣ. ಬಟ್ ಡಿಫ್ರೆನ್ಸ್ ಏನಂದರೆ ಅವತ್ತು ನಾವು ಬೇಗನೆ ಬಿಟ್ಟಿದ್ವಿ ಮನೆ, 5:30ಗೇನೋ ಬಿಟ್ಟಿದ್ವಿ. ಸ್ವಲ್ಪ ಲೈಕ್ 7ಗೆಲ್ಲ ಮೆಜೆಸ್ಟಿಕ್ಗೆ ಹೋಗಿ ಸೊ ದೇವಸ್ಥಾನ ಹತ್ರ 9ಗೆಲ್ಲ ರೀಚ್ ಆಗಿಬಿಟ್ಟಿದ್ವಿ. ಆದರೆ ಇವತ್ತು ಮನೆ ಬಿಟ್ಟಿದ್ದು ಒಂದು 1 ಅವರ್ ಲೇಟ್ ಆಯಿತು ಅದಕ್ಕೆ ಕಂಪೇರ್ ಮಾಡಿಕೊಂಡ್ರೆ. ಅದಕ್ಕೋಸ್ಕರ it's okay, ಬಸ್ಸಲ್ಲೇ ಹೋಗೋಣ ಅಂತ ಹೋದ್ವಿ. ಈ ಬಸ್ಸಿಗೆ ಹೋಗುವಾಗ ಸೆಂಟ್ರಲ್ ಏನಾಯಿತು ಅಂತ ಹೇಳಿದ್ರೆ, ಮುಂದೆ ಕಾರಿಗೆ ಬಸ್ಸು ಲೈಕ್ ಅಂದರೆ ಡಿಕ್ಕಿ ಹೊಡೆದ್ಬಿಡ್ತು. ಬಟ್ ಆದರೆ ಜಾಸ್ತಿ ಏನಾಗಿರಲಿಲ್ಲ. ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ವೇಸ್ಟ್ ಆಯಿತು. ಅವರೊಂದು 10 ನಿಮಿಷನಲ್ಲಿ ಸ್ಟಾಪ್ ಮಾಡಿದರು. ಅಂದರೆ ಕಾರ್ಗೇನೂ ಆಗಿಲ್ಲ, ಬಟ್ ಸ್ವಲ್ಪ ಟಚ್ ಆಯಿತು ಅಂತೇನೋ ಮಾತಾಡ್ತಾಯಿದ್ರು. ಅಷ್ಟೊಂದು ದೊಡ್ಡ ಜಗಳ ಕೂಡ ಏನೂ ಆಗಿಲ್ಲ. ಸರಿ ಆಯಿತು ಅಂತ ನೆಲಮಂಗ್ಲದಲ್ಲಿ ಚಿಕ್ಕಮದುರೆ ಬಸ್ ಹತ್ಕೊಂಡು ಬಂದ್ವಿ. ಸೊ ಇದು ಆ್ಯಕ್ಚುಲಿ ಚಿಕ್ಕ ಮಧುರೆ ಅಲ್ಲ, ಚಿಕ್ಕಬಾನಸವಾಡಿ ಅಂತ ಹೇಳ್ತಾರೆ ಊರ ಹೆಸರು. ಅಲ್ಲಿ ಚಿಕ್ಕಮದುರೆ ದೇವಸ್ಥಾನ ಅಂತ ಇರೋದು, ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ. ಸೊ ಅಲ್ಲಿಗೆ ಬಂದು ತುಂಬ ಹಣ್ಣು ಕಾಯಿ ಇಟ್ಟಿರ್ತಾರೆ, ತುಂಬ ಜನ ಇಟ್ಟಿರ್ತಾರೆ ಗೈಸ್, ತುಂಬ ಜನ ಇಟ್ಟಿರ್ತಾರೆ. ನೀವು ಅಲ್ಲಿ ಇಳಿದಿದ್ರೆ ಸಾಕು, ಎಲ್ಲರೂ ಕೇಳ್ತಾ ಇರ್ತಾರೆ, ಇಲ್ಲೇ ತಗೊಳ್ಳಿ, ಇಲ್ಲೇ ತಗೊಳ್ಳಿ, ಇಲ್ಲೇ ತಗೊಳ್ಳಿ ಅಂತ. ಅಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಸೊ ನಾವು ಕೊನೆಗೆ ಬಂದುಬಿಟ್ವಿ. ಬಂದು ಹಣ್ಣು ಕಾಯಿ 2 ಪೂಜೆ ಕೊಡೋದು ನಾವು ಬಂದಾಗೆಲ್ಲ, 2 ಪೂಜೆ ಕೊಟ್ಟೆ ಕೊಡ್ತೀವಿ ದೇವ್ರಿಗೆ. ಸೊ 2 ಪೂಜೆಗೆ ತೊಗೊಂಡು ಒಂದು ಹಾರ ತೊಗೊಂಡು, ಒಂದು ತುಳಸಿ ಹಾರ. ಶನಿಮಹಾತ್ಮ ಸ್ವಾಮಿ ದೇವ್ರಿಗೆ ತುಂಬ ಇಷ್ಟ ತುಳಸಿ, ಅದು ತುಂಬ ಇಷ್ಟ ದೇವ್ರಿಗೆ. ಅದಕ್ಕೋಸ್ಕರ ಒಂದು ಹಾರ ತುಳಸಿ ತೊಗೊಂಡು ಇನ್ನೊಂದು ಹಾರ ನಾರ್ಮಲ್ ಹೂವು ತೊಗೊಂಡ್ವಿ. ಅಲ್ಲಿಂದ ಬಂದು ಮತ್ತೆ ದೇವ್ರ ಹತ್ರ ಪೂಜೆ ಮಾಡ್ಸೋಣ ಅಂತ ನಿಂಬೆಹಣ್ಣು ತೊಗೊಂಡ್ವಿ. ನಿಂಬೆಹಣ್ಣು ನಾವು ಹೋದಾಗೆಲ್ಲನೂ ಅಷ್ಟೇ 4 ನಿಂಬೆಹಣ್ಣನ್ನ ದೇವ್ರ ಪಾದದ ಹತ್ರ ಇಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ತೊಗೊಂಬರ್ತೀವಿ. ಅದರಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ, ಅದು ತುಂಬಾ ಒಳ್ಳೆಯದು. ಸೊ 4 ನಿಂಬೆಹಣ್ಣು ತೊಗೊಂಡು ಅಲ್ಲಿಂದ ಫಸ್ಟ್ ಎಳ್ಬತ್ತಿ ಅಂಟಿಸ್ಬಿಡ್ತಾರೆ. ಎಳ್ಬತ್ತಿ ಅಂಟಿಸಿ ಅದಾದಮೇಲೆ ಕೈ ಕಾಲು ಏನಿದೆ ಅದನ್ನು ವಾಶ್ ಮಾಡಿಕೊಂಡು ದೇವಸ್ಥಾನ ಒಳಗಡೆ ಹೋಗ್ತಾರೆ. ಸೊ ಅವರೇ ಎಣ್ಣೆನಲ್ಲಿ ಎಲ್ಲ ಹಾಕಿ ಎಳ್ಬತ್ತಿನ ಇಟ್ಟಿರ್ತಾರೆ. ಜಸ್ಟ್ ನಾವೇನಿದೆ ಅಮೌಂಟ್ ಅದನ್ನು ಪೇ ಮಾಡಿ ಎಳ್ಬತ್ತಿನ ಅಂಟಿಸಿ ಅದಾದಮೇಲೆ ಕೈ ಕಾಲು ವಾಶ್ ಮಾಡಿಕೊಂಡು ಹೋಗೋದು. ಸೊ ಮಾಡಿಕೊಂಡೆ ಅಲ್ಲಿ ಎಳ್ಬತ್ತಿ ಕೂಡ ಅಂಟಿಸಿ ಅದಾದಮೇಲೆ ಕೈ ಕಾಲು ವಾಶ್ ಮಾಡಿಕೊಂಡು ನಾವು ಕಾಯಿ ಏನು ತೊಗೊಂಡಿರ್ತೀವಿ ಆ ಕಾಯಿನ ಒಡಿಸ್ಬೇಕು, ಹಾಗೆ ತೊಗೊಳೋಂಗಿಲ್ಲ ಒಳಗಡೆ. ಸೊ ಹಾಗಾಗಿ ಎರಡು ಪೂಜೆ ತೊಗೊಂಡಿರೋದ್ರಿಂದ ಅಲ್ಲಿ 4 ತೆಂಗಿನಕಾಯಿ ಇತ್ತು. 4 ತೆಂಗಿನಕಾಯಿ ಕೂಡ ಒಡಿಸಿ ಅದಾದಮೇಲೆ 4 ತೆಂಗಿನಕಾಯಿ ಅವ್ರು ಇಟ್ಕೊಂಡ್ರು, ಈ 4 ತೆಂಗಿನಕಾಯಿ ನಮಗೆ ಕೊಟ್ಟರು. ಅದನ್ನೊಳಗಡೆ ಪೂಜೆಗೆ ತೊಗೊಂಡೋದ್ವಿ. ಆ್ಯಂಡ್ ಇಲ್ಲಿ ಏನಂದರೆ, ನಾನು ಒಳಗಡೆ ದೇವ್ರ ವಿಗ್ರಹ ಇರುತ್ತಲ್ವ, ಪೂಜೆ ಮಾಡೋ ವಿಗ್ರಹ, ಅಲ್ಲಿ ವೀಡಿಯೋನ ಲೈಕ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಗೈಸ್. ಏನಕ್ಕೆ ಅಂತೇಳಿದ್ರೆ ಅಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿದ್ದಾರೆ, ನೀವು ನೋಡಿರ್ಬೋದು, ಮೊಬೈಲ್ ಫೋನ್ಸ್ not allowed ಅಂತಲೇ ಮೆನ್ಷನ್ ಮಾಡಿದ್ದಾರೆ. Because ಅಲ್ಲಿ ಏನು ಇರ್ತಾರಲ್ವ, ಪೂಜೆ ಮಾಡೋರು ಇರ್ತಾರಲ್ವ, ಅವ್ರು ಬೈದು ಬಿಡ್ತಾರೆ, ಯಾರೂ ಇಲ್ಲಿ ಫೋಟೋ ತೊಗೊಳಂಗಿಲ್ಲ, ವಿಡಿಯೋ ಮಾಡೋಂಗಿಲ್ಲ ಅಂತ. ಆ ರೀಸನ್ಗೋಸ್ಕರನೇ ನಾನು ಮಾಡಿಲ್ಲ ಅಷ್ಟೇ. ಸೊ ಅಲ್ಲಿ ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡು ಹಿಂದೆ ಭಾಗ, ಹಿಂದೆ ಬ್ಯಾಕ್ ಸೈಡು ಕೂಡ ಇರುತ್ತೆ, ಓಪನ್ ಇರುತ್ತೆ. ಅಲ್ಲಿಂದ ನಾವು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಬೇಕು. ಯಾವತ್ತೇ ಆಗಲಿ ನೀವು ಶನಿಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ಹೇಳಿದ್ರೆ ಜ್ಯೇಷ್ಠಾದೇವಿ ಹಾಗೂ ನೀಲಾದೇವಿ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ, ಈ ದೇವಸ್ಥಾನಗಳಿಗೆ ಹೋಗಲೇಬೇಕು. ಅದು ಪದ್ಧತಿ ಇರೋದು ಆಗ್ಲಿಂದನೂ ಅಷ್ಟೇ. ಸೊ ಅಲ್ಲಿ ಪೂಜೆ ಕೊಟ್ಟು ಪೂಜೆ ಮುಗಿಸಿ ನನ್ನ ಮನೆ ಹೆಸರೇ ಒಂದೆರಡು ದೇವರಿಗೆ ಮುಡುಪನ್ನ ಕಟ್ಟಿದ್ವಿ. ನಮ್ಮ ಮನೇಲಿ ಏನೇ ಕಷ್ಟ ಆಗಲಿ ಗೈಸ್, ಏನೇ ಕಷ್ಟ ಇದ್ರೂ ಇಲ್ಲ ನೆಮ್ಮದಿ ಇಲ್ಲ ಅಂತಂದಾಗ ನಾವು ಶನಿಮಹಾತ್ಮ ಸ್ವಾಮಿಗೆ ಮುಡುಪು ಕಟ್ತೀವಿ. ಅದನ್ನು ಸನ್ನಿಧಿಗೆ ಬಂದಾಗ ಸೊ ಪೂಜೆ ಟೈಮಲ್ಲಿ ಅದನ್ನು ಗುಂಡಿಗೆ ಹಾಕಿ ದೇವ್ರಿಗೆ ಪೂಜೆ ಕೊಟ್ಟು ಬರೋದು. ಸೊ ಹಾಗಾಗಿ ಇವತ್ತು ದೇವಸ್ಥಾನಕ್ಕೆ ಬಂದಿರೋ ಪ್ಲ್ಯಾನ್ ಅಂದರೆ ನಾವು ಪ್ಲ್ಯಾನ್ ಮಾಡಿದ್ದು ಅದೇ. ಯಾಕಂದರೆ ಈ ನಡುವೆ ನನಗೆ ತುಂಬ ಹುಷಾರಿಲ್ದಿರ ಆಗ್ತಾ ಇತ್ತಲ್ವ, ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಎಲ್ಲ ಸರಿ ಹೋಗುತ್ತೆ, ನೆಮ್ಮದಿ ಇರುತ್ತೆ ಅಂತ ಒಂದು ರೀಸನ್ಗೆ ನಾವು ಬಂದಿದ್ದು. ವರ್ಷದಲ್ಲಿ 4 ಸಲ ಆದರೂ ನಾವು ಬಂದೇ ಬರ್ತೀವಿ ಗೈಸ್. ಇದು ಮತ್ತು ಚಿಕ್ಕ ತಿರುಪತಿ ಎರಡೂ ದೇವಸ್ಥಾನಕ್ಕೆ ನಾವು ಬಂದೇ ಬರ್ತೀವಿ. ಸೊ ಒಂದು ಸಲ ನಾವು ದೇವ್ರನ್ನ ನಂಬಿದ್ದೀವಿ ಅಂದಮೇಲೆ ಕಂಪ್ಲೀಟಾಗಿ ದೇವ್ರನ್ನ ನಂಬಿಡಬೇಕು, ಅದರಲ್ಲಿ ಅನುಮಾನ ಇರಬಾರ್ದು. ಸೊ ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನಾನು ನಂಬಿರೋ ದೇವ್ರಂದರೆ ಶನಿಮಹಾತ್ಮ ಸ್ವಾಮಿ. ಸೊ ಅಲ್ಲಿ ಮುಗಿಸ್ಕೊಂಡು ಜ್ಯೇಷ್ಠಾದೇವಿ ಹತ್ರ ಪೂಜೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದ್ವಿ. ಸೊ ನಾನು ಏನು ಅದನ್ನು ಲೈಕ್ ಅಂದರೆ ವ್ಯೂ ರೆಕಾರ್ಡ್ ಮಾಡಿದ್ನಲ್ವ, ಅದು ನೋಡಿ ನಿಜವಾಗ್ಲೂ ಸಖತ್ತಾಗಿದೆ ಗೈಸ್. ಫುಲ್ಲು ಗ್ರೀನರಿ, ನಮ್ಮ ಬೆಂಗಳೂರು ಥರ ಇಲ್ಲವೇ ಇಲ್ಲ ಅಲ್ಲಿ. ಬಿಲ್ಡಿಂಗ್ಗಳಾಗಿರ್ಬೋದು ಆ ಥರ ಎಲ್ಲ ಏನೂ ಕಟ್ಸಿಲ್ಲ, ಫುಲ್ಲು ಗಿಡ ಮರಗಳೇ ಇದೆ. ನೇಚರ್ ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಬೇಕಂದ್ರೆ ನಾನು ಅಲ್ಲಿಗೆ ಹೋದ್ರೆ ಅಲ್ಲೇ ಸ್ಟೇ ಮಾಡೋಕ್ಕೂ ರೆಡಿ ಇದ್ದೀನಿ, ಅಷ್ಟು ಚೆನ್ನಾಗಿದೆ ಗೈಸ್ ಅಲ್ಲಿ. ನನಗೆ ಜಾಸ್ತಿನೇ ಇಷ್ಟ. ನೀವು ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಬನ್ನಿ, ನನ್ನ ಕಡೆಯಿಂದ ರಿಕ್ವೆಸ್ಟು. ಯಾರಿಗೆಲ್ಲ ಏನೋ ಗೊತ್ತಿಲ್ಲ ಈ ದೇವಸ್ಥಾನ ಹೋಗಿ ನೋಡ್ಕೊಂಬನ್ನಿ, ತುಂಬಾ ಚೆನ್ನಾಗಿದೆ. ಅಲ್ಲಿಂದ ಬಂದ್ವಿ. ಸೊ ನಾನು ಲಾಸ್ಟ್ ಟೈಮ್ ಹೇಳ್ದಾಗ ಇಲ್ಲಿ 100 ರುಪೀಸ್ಗೆ ಡಾಲ್ಸ್ ಇಟ್ಟಿರ್ತಾರೆ, ಮಕ್ಳಿಗೆ ಆಟ ಸಾಮಾನು ಇಟ್ಟಿರ್ತಾರೆ, ಬೊಂಬೆ ಎಲ್ಲ ಇರುತ್ತೆ ಗೈಸ್. ಇಲ್ಲಿ ಚಿಕ್ಕ ಚಿಕ್ಕ ಆಟ ಸಾಮಾನುಗಳೆಲ್ಲ ಇರುತ್ತೆ. ಇದರಲ್ಲಿ ನಾನು 2 ತೊಗೊಂಡೆ, ಒಂದು ಮೊಲ ಬೊಂಬೆ, ಇನ್ನೊಂದು ಹಾರ್ಟ್ ಶೇಪ್ ಇರೋದು, ಇಲ್ಲಿ ತೋರಿಸಿದ್ನಲ್ವ ಅದು. ಅದೆರಡು 100 100 ರೂಪಾಯಿ. ಸೊ ನನಗೆ ತುಂಬ ಇಷ್ಟ ಆಯಿತು. ಬಂದಾಗೆಲ್ಲ ಈ ದೇವ್ರ ಗುರುತಿಗಂತಾನೆ ನಾವು ತೊಗೊಳ್ಳೋದು, ಸೊ ಮನೇಲಿ ಇರಲಿ ಅಂತ.
ಅಂದರೆ ಅದು ನೋಡಿದಾಗೆಲ್ಲ ನಮಗೆ ದೇವಸ್ಥಾನಕ್ಕೆ ಬಂದಿರೋ ಒಂದು ನೆನಪು ಫೀಲ್ ಕೂಡ ಆಗ್ತಿರುತ್ತೆ ಅನ್ನೋ ಒಂದು ರೀಸನಿಂದ ಅಷ್ಟೇ. ಸೊ ನಮ್ಮಮ್ಮಗೆ ತುಂಬಾ ಇಷ್ಟ, ಅವ್ರು ಮಿಸ್ ಮಾಡಲ್ಲ ಗೈಸ್. ಬಂದಾಗೆಲ್ಲ ಒಂದು ಇಲ್ಲ ಎರಡು ತೊಗೊಂಡಿರ್ತಾರೆ. ನಮ್ಮ ಮನೇಲಿ ಅದೇ ತುಂಬ ಜೋಡಿಸಿಟ್ಟಿರೋದು ಜಾಸ್ತಿ ಆಗಿದೆ ದೇವಸ್ಥಾನದಿಂದ ತೊಗೊಂಡಿರೋದು. ಸೊ ಅಲ್ಲಿ ತೊಗೊಂಡೆ. ನನ್ನ ತಮ್ಮ ಒಂದು ರಿಮೋಟ್ ಕಾರ್ ತೊಗೋಬೇಕಿತ್ತು, ರಿಮೋಟ್ ಕಾರ್ ತೊಗೊಂಡ. ಅಲ್ಲಿ ಎರಡು ಸೇರಿ 100 100 ಟೋಟಲ್ 300 ಆಯಿತು. ಅದಾದಮೇಲೆ ಆ ದೇವಸ್ಥಾನ ಆದಮೇಲೆ ಕಂಪ್ಲೀಟಾಗಿ ಅನ್ನದಾಸೋಹಕ್ಕೆ ಹೋಗಬೇಕು. ಸೊ ಅನ್ನದಾಸೋಹ ಇಲ್ಲಿ ಏನಂದರೆ ವಿಶೇಷ, ನಿಮಗೆ ಬೆಳಗ್ಗೆನೂ ಕೂಡ ಅಲ್ಲಿ ಊಟ ಹಾಕ್ತಾರೆ, ಮಧ್ಯಾಹ್ನ ಕೂಡ ಊಟ ಹಾಕ್ತಾರೆ, ಮತ್ತು ರಾತ್ರಿ ಕೂಡ ಊಟ ಹಾಕ್ತಾರೆ. ಸೊ ಅಲ್ಲಿ ಸೇವೆ ಸಲ್ಲಿಸೋರು ಸಲ್ಲಿಸ್ಬೋದು. ಮತ್ತು ಇನ್ನೊಂದೇನು ಗೊತ್ತಾ, ಬಸ್ ಇನ್ನೊಂದು ಅಂದರೆ ಬಸ್ ಕಂಡಕ್ಟರ್ ಡ್ರೈವರ್ ಇರ್ತಾರಲ್ವ ಗೈಸ್, ಅವ್ರು ಕೂಡ ಬಂದು ಅಲ್ಲೇ ಊಟ ಮಾಡ್ತಾರೆ. ಚೆನ್ನಾಗಿದೆ ಪ್ರಸಾದ. ಸೊ ಮಾರ್ನಿಂಗ್ ನೀವು ಬೇಗ ಹೋದರೆ ಅಲ್ಲಿ ಇಡ್ಲಿ, ಪಲಾವ್, ಟೊಮೆಟೊ ಬಾತ್ ಈ ಥರ ಪ್ರಸಾದ ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ನೀವು ಮಧ್ಯಾಹ್ನ ಟೈಮ್ ಹೋಗಿದ್ದೀರಾ ಅಂತ ಹೇಳಿದ್ರೆ ಅನ್ನ ಸಾಂಬಾರು ಇರುತ್ತೆ, ಪಾಯಸ ಇರುತ್ತೆ, ಮಜ್ಜಿಗೆ ಇರುತ್ತೆ. ಸೊ ನೀವು ಎಷ್ಟು ಬೇಕೋ ಅಷ್ಟನ್ನ ಊಟ ಅಲ್ಲಿ ಮಾಡ್ಬೋದು, ಬಟ್ ವೇಸ್ಟ್ ಮಾಡಬಾರ್ದು ಊಟನ ಅಷ್ಟೇ. ಅನ್ನಕ್ಕೆ ನಾವು ಮರ್ಯಾದೆ ಕೊಡಬೇಕಲ್ವ, ಹಾಗಾಗಿ ಅವರು ಹೇಳೋದು ಹೇಳ್ತಾರೆ, ನಮಗೆ ಬೇಕು ಅಷ್ಟು ತಿನ್ಬೋದು, ಬಟ್ ವೇಸ್ಟ್ ಮಾಡಬಾರ್ದು. ಸೊ ಹಾಗೆ ಅಲ್ಲಿ ಅಂದರೆ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ, ಹಳೇ ಕಾಲದಲ್ಲಿ ಕಾಯಿನ್ಸ್ ಎಲ್ಲ ಹೆಂಗಿತ್ತು, ನೋಟೆಲ್ಲ ಹೆಂಗಿತ್ತು. ನಮ್ಮ ಅಮ್ಮ ಕಾಲದಲ್ಲಿ, ಅಜ್ಜಿ ಕಾಲದಲ್ಲೆಲ್ಲ ನೋಟುಗಳು ನೋಡಿರ್ತೀರ ಅಲ್ವಾ? ಸೊ ಆ ನೋಟುಗಳನ್ನೆಲ್ಲ ಅಲ್ಲಿ ಕಲೆಕ್ಟ್ ಮಾಡಿ ಜೋಡಿಸಿದ್ದಾರೆ. ಬಂದಿರೋ ಎಲ್ಲ ವೀಡಿಯೋ ಫೋಟೋಗಳು ತಗೋತಾರೆ, ಅಷ್ಟು ಚೆನ್ನಾಗಿದೆ. ಸೊ ನಾನು ಕೂಡ ವೀಡಿಯೋದಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಹಳೆ ಕಾಯಿನ್ಸ್ ಆಗಿರ್ಬೋದು, ಹಳೆ ನೋಟುಗಳು, ನಮ್ಮ ಅಜ್ಜಿ ಕಾಲದ ಪುರಾತನ ಕಾಲದ್ದು ಏನೇನಿತ್ತು ಅದೆಲ್ಲನೂ ಕೂಡ ಅಲ್ಲಿ ಅವರು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಅದನ್ನು ರೆಕಾರ್ಡ್ ಮಾಡಿಕೊಂಡು ಸೊ ನಮಗಿಲ್ಲಿ ಏನು ಸಿಕ್ತು ಪ್ರಸಾದ ಅಂತ ಹೇಳಿದ್ರೆ, ನಾವು ಹೋಗಿದ್ದು ಮಧ್ಯಾಹ್ನ ಟೈಮ್ ಆಗಿರಲಿಲ್ಲ, ಅಂದರೆ ಆಗಿತ್ತು ಒಂದು 12:30 ಆಗಿತ್ತು. ಅಲ್ಲಿ ಪಲಾವ್ ಹಾಕಿದ್ರು, ಆಮೇಲೆ ಮೊಸರು ಬಜ್ಜಿ, ಪಾಯಸ, ನನ್ನ ಫೇವ್ರೆಟ್ ಪಾಯಸ, ನಂಗೆ ತುಂಬಾ ಇಷ್ಟ, ಅದು ಚೆನ್ನಾಗಿತ್ತು. ಸೊ ನಮ್ಮ ಮನೆಯಲ್ಲಿ ಎಲ್ಲರೂ ಏನಿದೆ ಅದನ್ನು ಪ್ರಸಾದ ತಿಂದ್ಕೊಂಡು ಅದಾದಮೇಲೆ ಔಟ್ಸೈಡ್ ಬಂದ್ವಿ. ಸೊ ಅಲ್ಲೇನಿದೆ ತಟ್ಟೆ ಎಲ್ಲ ನಾವೇ ವಾಶ್ ಮಾಡಿ ಇಟ್ಟು ಬರಬೇಕು. ಅದಾದಮೇಲೆ ಅಲ್ಲಿರೋರು ಇನ್ನೊಂದು ಸಲ ವಾಶ್ ಮಾಡಿ ಬೇರೆಯವ್ರಿಗೆ ಯೂಸ್ ಮಾಡೋಕ್ಕೆ ಕೊಡ್ತಾರೆ. ಸೊ ಅದೆಲ್ಲ ಮಾಡಿ ಈಚೆ ಬಂದೆ. ಈಚೆ ಕೂಡ ಅಷ್ಟೇ ನಾನು ರೆಕಾರ್ಡ್ ಮಾಡಿದ್ದೀನಿ ನೋಡಿ. ಅಲ್ಲಿ ಇದು ಕೂಡ ಇದೆ, ಏನಂತಾರೆ ಅದು, ಅನ್ನ ಬೀಚ್ ಥರ, ನದಿ ಸಮುದ್ರ ಥರ ಏನೋ ಇದೆ. ಸೊ ನಂಗೆ ತುಂಬ ಇಷ್ಟ ಆಯ್ತು. ಇಲ್ಲಿ ಬಂದಾಗೆಲ್ಲ ಅದನ್ನು ರೆಕಾರ್ಡ್ ಮಾಡ್ತಾನೆ ಇರ್ತೀನಿ. ನಿಮಗೆ ಇಲ್ಲಿ ನೋಡೋದಕ್ಕಿಂತ ನಾನು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಾಗ ರೆಕಾರ್ಡ್ ಮಾಡಿ ಹಾಕಿರ್ತೀನಿ, ಅದು ನೋಡಿ ಸಖತ್ತಾಗಿದೆ ವ್ಯೂ, ನನಗೆ ಜಾಸ್ತಿನೇ ಇಷ್ಟ ಆಯಿತು. ನೀವು ಅಲ್ಲಿ ನಿಂತ್ಕೊಂಡು ಆರಾಮಾಗಿ ಒಬ್ಬರೇ ಫೀಲಿಂಗಲ್ಲಿ ಇದ್ದೀರಾ ಅಂದಾಗ ಅಲ್ಲಿ ಬಂದು ಒಂದು 2 ನಿಮಿಷ ನಿಂತ್ಕೊಳ್ಳಿ ಸಾಕು, ನಿಮ್ಮ ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ, ಅಷ್ಟು ಚೆನ್ನಾಗಿದೆ ಆ ಪ್ಲೇಸು. ಸೊ ಇಲ್ಲಿ ಮುಗಿಸ್ಕೊಂಡು ಈಚೆ ಬಂದ್ವಿ. ಈಚೆ ಬಂದು ಇಲ್ಲಿಂದ 1 ಕಿಲೋಮೀಟ್ರ್ ದೂರದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಹೋಗಲೇಬೇಕು. ಶನಿಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂದರೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ನಾವು ಹೋಗಲೇಬೇಕು. ನೋಡಿ, ಈ ಹೇಳಿದ್ದು ನಾನು ಈ ಥರ ಇದೆ, ನನಗೆ ಜಾಸ್ತಿ ಇಷ್ಟ ಈ ಪ್ಲೇಸು. ಬಟ್ ನಾವು ನಡ್ಕೊಂಡು ಹೋಗಲಿಲ್ಲ, ತುಂಬ ಬಿಸಿಲಿತ್ತು ನಿನ್ನೆ, ಜಾಸ್ತಿ ಬಿಸಿಲಿತ್ತು. ಬಿಸಿಲಲ್ಲಿ ನಡ್ಕೊಂಡು ಹೋಗೋದು ಬೇಡ ಅಂತ ಆಟೋಗಳಿರುತ್ತಲ್ವಾ. ಸೊ ಆಟೋಗೆ ನಾವೇನು ಮಾಡಿದ್ವಿ, ಆಟೋಗೆ ರಿಟರ್ನ್ಗೆ ಮತ್ತು ಇವಾಗ ಹೋಗೋದಕ್ಕೆ ಮತ್ತು ರಿಟರ್ನ್ ಆಗೋದಕ್ಕೆ ಎರಡಕ್ಕೂ ಅಮೌಂಟ್ ಪೇ ಮಾಡ್ತೀವಿ ಅಂತ ಆಟೋನಲ್ಲೇ ಹೋದ್ವಿ.
ಅಲ್ಲಿ ಹೋಗಿ ಆಂಜನೇಯ ಸ್ವಾಮಿ ದೇವರಿಗೆ ಪೂಜೆ ಕೊಟ್ಟು, ಪೂಜೆ ಮುಗಿಸ್ಕೊಂಡು ಅದಾದಮೇಲೆ ರಿಟರ್ನ್ ಆಗೋಣ ಅಂತ. ಮೇಲಕ್ಕೆ, ತುಂಬ ಮೇಲಕ್ಕೆ ಗಂಟೆ ಕೂಡ ಇದೆ ಗೈಸ್. ಸೊ ಅದು ಕೂಡ ನನಗೆ ಹೋದಾಗೆಲ್ಲ ನಾನು ಆ ಗಂಟೆನ ಹೊಡಿತೀನಿ, ನನಗೆ ಜಾಸ್ತಿ ಇಷ್ಟ ಗಂಟೆ ಹೊಡಿಬೇಕು ಅಂತೇಳಿ. ಅದು ಕೂಡ ಮೇಲೆ ಇದೆ ಅಲ್ವಾ. ಸೊ ಅದನ್ನು ಮುಗಿಸ್ಕೊಂಡು ಅದಾದಮೇಲೆ ಅಲ್ಲಿಂದ ಮತ್ತೆ ಇದೇ ಬಸ್ ಸ್ಟಾಪ್ ಇರೋದು ಇದೇ ದೇವಸ್ಥಾನ, ಶನಿಮಹಾತ್ಮ ಸ್ವಾಮಿ ದೇವಸ್ಥಾನ ಇದೆ ಅಲ್ವಾ, ಅಲ್ಲಿಗೆ ರಿಟರ್ನ್ ಆಗ್ಬೇಕು ನಾವು. ಸೊ ಅಲ್ಲಿಗೆ ಬಂದು, ಸೊ ನೋಡಿ, ಇದು ಸುತ್ತೂರು ನಾನು ವಿಡಿಯೋ ಮಾಡಿದ್ದೀನಿ, ಚೆನ್ನಾಗಿದೆ ಗೈಸ್. ನಿಜ ಟು ಬಿ ಆನೆಸ್ಟ್ ಹೇಳ್ಬೇಕಂದ್ರೆ ನನಗೆ ರಿಟರ್ನ್ ಆಗೋಕ್ಕೆ ಇಷ್ಟ ಇಲ್ಲ ಮನೆಗೆ. ಈ ದೇವಸ್ಥಾನನ ಬೇಕಂದರೆ ನೀವು ನನ್ನ ತವ್ರ ಮನೆ ಅಂತ ಹೇಳ್ತೀನಿ, ಅಷ್ಟಿಷ್ಟ ನನಗೆ ಈ ದೇವಸ್ಥಾನ ಅಂದರೆ, ಆ ದೇವರಂದರೆ ಜಾಸ್ತಿ ಇಷ್ಟ. ಸೊ ಬಸ್ಸಿಗೆ ವೆಯ್ಟ್ ಮಾಡ್ತಿದ್ವಿ, ಬಸ್ ಯಾವಾಗ ಬರುತ್ತೆ ಅಂತ. ಇನ್ನೊಂದು ಸಖತ್ ನಿದ್ದೆ ಬರ್ತಿತ್ತು ಗೈಸ್. ಬೆಳಗ್ಗೆ 5 o'clock ಹೋಗಿ ಎದ್ದಿರೋದು, ಮತ್ತು ಹಿಂದೆ ದಿನ ಸ್ಯಾಟರ್ಡೇ ಆಗಿರೋದ್ರಿಂದ ಸ್ಯಾಟರ್ಡೇ ಕೂಡ ನಾನು ಬೇಗನೆ ಎದ್ದಿದ್ದೆ. ಸಖತ್ ನಿದ್ದೆ ಬರ್ತಾಯಿತ್ತು. ಸೊ ಕಡಲೆಪುರಿ ತೊಗೊಂಡ್ವಿ. ಬಂದಾಗೆಲ್ಲ ಕಡಲೆಪುರಿ ತೊಗೊಂಡೇ ತೊಗೋತೀವಿ, ಯಾಕಂದರೆ ಅಲ್ಲಿ ಕಡಲೆಪುರಿ ಅಷ್ಟೇ ಚೆನ್ನಾಗಿರುತ್ತೆ ಪ್ರಸಾದ ಅಂತ. ಸೊ ಲಾಡು ಮಿಸ್ ಆಯಿತು, ಯಾಕೋ ಅವ್ರು ನೆನ್ನೆ ಲಾಡು ಇಟ್ಟಿರಲಿಲ್ಲ. ಸರಿ ಆಯಿತಾ, ಕಡಲೆಪುರಿ ತೊಗೊಂಡ್ವಿ. ಕಡಲೆಪುರಿ ತೊಗೊಂಡು ಅಲ್ಲಿಂದ ಪೂಜೆ ಸಾಮಾನೆಲ್ಲ ಎತ್ಕೊಂಡು ರಿಟರ್ನ್ ಆಗಿದ್ವಿ, ಬಸ್ಸಿಗೆ ರಿಟರ್ನ್ ಆದ್ವಿ. ಹೋಗೋವಾಗ ಓಕೆ, ಆಫ್ಟರ್ ಮೆಜೆಸ್ಟಿಕ್ ಗೈಸ್ ತುಂಬಾ ರಶ್ ಇರುತ್ತೆ ಈವ್ನಿಂಗು. ನಿಜವಾಗ್ಲೂ ಮೆಜೆಸ್ಟಿಕ್ಕಲ್ಲಿ ನಿಂತ್ಕೊಳ್ಳೋಕ್ಕಂತೂ ಆಗಲ್ಲ. ನನಗೆ ಮೆಜೆಸ್ಟಿಕ್ ಅಂದರೆ ಇಷ್ಟನೇ ಆಗಲ್ಲ, ಯಾಕಂದರೆ ಅಷ್ಟು ಜನ ಗೈಸ್ ಅಲ್ಲಿ, ನನಗೆ ಇಷ್ಟ ಆಗಲ್ಲ, ಅದು ಯಾಕಂತ ಗೊತ್ತಿಲ್ಲ. ಸಖತ್ ನಿದ್ದೆ ಬಂತು ಬಸ್ಸಲ್ಲಿ, ಚೆನ್ನಾಗಿ ನಿದ್ದೆ ಮಾಡಿದೆ. ಆಮೇಲೆ ಈ ಕಂಡಕ್ಟ್ರು ಜೋರು ಜೋರಾಗಿ ಕಿರ್ಚಿದ್ದಕ್ಕೆ ಸಡನ್ನಾಗಿ ಎಚ್ಚರ ಕೂಡ ಆಗೋಯಿತು. ಸರಿ ಆಯಿತು ಅಂತ ಅಲ್ಲಿಂದ ನಮ್ಮ ಒಂದು ಅದೃಷ್ಟನೇ ಮಳೆ, ಅದೃಷ್ಟ ಅಂತ ಅನ್ಕೋತೀನಿ, because ಮಳೆ ಬಿದ್ದಿಲ್ಲ ಗೈಸ್. ಸೊ ಸರಿ ಆಯಿತು ಅಂತ ಮನೆಗೆ ರಿಟರ್ನ್ ಆಗೋಷ್ಟಕ್ಕೆ ಟೈಮ್ ಎಷ್ಟಾಗಿರ್ಬೋದು ನೀವು ಯೋಚನೆ ಮಾಡಿ ನೋಡೋಣ. ನಿಜ ಹೇಳ್ತೀನಿ, ಮಾರ್ನಿಂಗ್ 5 ಅಂದರೆ ಮೀನ್ 6:30ಗೆ ಬಿಟ್ಟಿದ್ದಕ್ಕೆ ಮನೆ, ನಾವು ಮನೆಗೆ ರೀಚ್ ಆಗಿದ್ದು 8:30 ಗೈಸ್. ಸೊ ಅಷ್ಟು ದೂರ ಇದೆ. ಓಕೆ, ಕಾರಲ್ಲಿ ಗಾಡಿ ಇದೆ ಮನೇಲಿ, ಗಾಡೀಲಿ ಹೋಗ್ಬೋದು, ಬಟ್ ಅಷ್ಟು ದೂರ 70 ಕಿಲೋಮೀಟ್ರ್ ಏನೋ ಇದೆ, ಅಲ್ಲಿವರೆಗೂ ಗಾಡಿ ಎತ್ಕೊಂಡು ಗಾಡಿನ ಹಾಳು ಮಾಡೋಕ್ಕಂತೂ ನಮ್ಮ ಮನೇಲಿ ಯಾರಿಗೂ ಇಷ್ಟ ಇಲ್ಲ, ಇನ್ಕ್ಲೂಡಿಂಗ್ ಮೀ ಆಲ್ಸೋ, ನನಗೆ ಕೂಡ ಇಷ್ಟನೂ ಇಲ್ಲ. ಸೊ ಅದಕ್ಕೆ ಬಸ್ಸಲ್ಲಿ ಹೋಗ್ಬಿಟ್ಟು ಬರೋಣ, ನಮಗಂತೂ ಫ್ರೀ ಟಿಕೆಟ್ ಇದೆ, ಅದರಲ್ಲೇನು ಅಲ್ವಾ. ಸೊ ಹಾಗಾಗಿ ಬಂದ್ವಿ. ಸೊ ಗೈಸ್ ಫೈನಲಿ ಮನೆಗೆ ರೀಚ್ ಆದ್ವಿ ಗೈಸ್. ಫೇಸ್ ನೋಡಿ ಹೆಂಗಾಗಿದೆ ಅಂತ, ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಬಸ್ಸಲ್ಲಿ ಓಡಾಡಿರೋದು ನನಗಂತೂ ಇರಿಟೇಷನ್ ಆಗ್ತಾಯಿದೆ. ಫಸ್ಟ್ ಹೋಗಿ ನಾನು ಫ್ರೆಶ್ ಅಪ್ ಆಗಿ ಬಂದು ಏನಾದ್ರು ಡಿನ್ನರ್ ಮಾಡಿ ಬಿಗ್ ಬಾಸ್ ನೋಡಿ ಮಲ್ಕೋಬೇಕಷ್ಟೇ. ಇವತ್ತು ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ. ಸೊ ನೋಡಬೇಕು ಇವತ್ತು ಯಾವ ಥರ ಕ್ಲಾಸ್ ತಗೋತಾರೆ ಬಿಗ್ ಬಾಸಲ್ಲಿರೋರಿಗೆ ಅಂತ ವೇಟಿಂಗ್. ಅದಕ್ಕಿಂತ ಮುಂಚೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಏನಾದ್ರು ತಿನ್ನೋಣ ಹೊಟ್ಟೆಗೆ ಅಂತ. ಬಟ್ ತಿಂದಿದ್ದೀನಿ, ಹೊಟ್ಟೆ ತುಂಬ ಆಗೋಷ್ಟು ತಿಂದಿದ್ದೀನಿ ಈಚೆಲ್ಲ ಇವತ್ತು. ಏನಕ್ಕಾದ್ರೂ ಔಟ್ಸೈಡ್ ಹೋಗಿದ್ದೀವಿ ಅಂತೇಳಿ ತಿಂದಿರಂತೂ ಬಿಡಲ್ಲ. ದೇವಸ್ಥಾನ ಅಂತೂ ಲೈಕ್ ಆ ಫೀಲಿಂಗ್ ಎಕ್ಸಲೆಂಟ್ ಆಗಿದೆ ಗೈಸ್. ನನಗೆ ನನ್ನ ಫೇವ್ರೆಟ್ ದೇವರದು, ನನಗೆ ಹೋಗಿ ತುಂಬಾ ಖುಷಿ ಆಯಿತು. ಸೊ ಡೈಲಿ ಹೋಗು ಅಂದರೂ ಹೋಗ್ತೀನಿ, ಬಟ್ ಟ್ರಾವೆಲಿಂಗ್ ಕಷ್ಟ ಆಗುತ್ತೆ ಅಷ್ಟೇ.
ಸೊ ನನಗಂತೂ ಖುಷಿ ಆಯಿತು. ಸೊ ಅದಕ್ಕೆ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ಆದರೆ ನೀವು ಯಾರೆಲ್ಲ ಹೋಗಿಲ್ಲ ನೆಲಮಂಗ್ಲ ಹತ್ರ ಇರೋ ಶನಿಮಹಾತ್ಮ ಸ್ವಾಮಿ ದೇವಸ್ಥಾನಕ್ಕೆ, ಟ್ರೈ ಮಾಡಿ ಹೋಗೋದಕ್ಕೆ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಸೊ ಹೋಗಿ ನಿಮಗೆ ಯಾವ ಥರ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. Thank you.